ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಟಾಪಿಕ್ ಅನ್ನ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ವೀಕ್ಷಕರೇ, ಇವತ್ತು ತುಂಬಾ ಅಂದ್ರೆ ತುಂಬಾ ವಿಶೇಷವಾದಂತಹ ದಿನ. ನೋಡಿ, ದಿನಾಂಕ 9, ತಿಂಗಳು 9, ಇನ್ನ ಇಸ್ವಿ 2025 ಸೇರಿಸಿದಾಗ ಬರುವಂತಹ ಸಂಖ್ಯೆನೂ ಕೂಡ 9. ತುಂಬಾ ಅಂದ್ರೆ ತುಂಬಾ 999 ಈ ಪೋರ್ಟಲ್ ತುಂಬಾ ವೈಬ್ರೆಂಟ್ ಆಗಿ ಇರುವಂತಹ ದಿನ. ಈ ದಿನ ನಾನೊಂದು ಚಿಕ್ಕ ರೆಮಿಡಿ ಹೇಳ್ಕೊಡ್ತೀನಿ ನಿಮಗೆ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಮನೆಯಲ್ಲೇ ಈ ವಿಡಿಯೋ ನೋಡಿದ ತಕ್ಷಣನೇ ಮಾಡ್ಕೊಳ್ಳಿ. ಅಕಸ್ಮಾತ್ ಈ ವಿಡಿಯೋನ ನೀವು ನಾಳೆ ನೋಡಿದ್ರಿ ಅಥವಾ ಲೇಟಾಗಿ ನೋಡಿದ್ರು ಕೂಡ ಅವರಿಗೂ ಕೂಡ ಏನ್ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನ ಹೇಳ್ತೀನಿ. ಸಾರ್ವಕಾಲಿಕವಾಗಿ ನೀವು 365 ದಿವಸ ಯಾವಾಗಾದ್ರೂ ಈ ವಿಡಿಯೋ ನೋಡಿದ್ರು ಕೂಡ 999 ನಂಬರಿನ ಪೋರ್ಟಲ್ನ ನೀವು ಮಾಡ್ಕೊಂಡೇ ಮಾಡ್ಕೋಬಹುದು. ಅಂತಹ ರೆಮಿಡಿ ಇದು. ಈ ಒಂದು ಚಿಕ್ಕ ರೆಮಿಡಿ ಮಾಡಿ ನೋಡ್ಕೊಳ್ಳಿ, ನಿಮಗೆ ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ, ಶೀಘ್ರವಾಗಿ ರಿಸಲ್ಟ್ ಬರುತ್ತೆ, ಅಚ್ಚರಿಯ ಒಂದು ರೀತಿಯಲ್ಲಿ ರಿಸಲ್ಟ್ ಬರುತ್ತೆ. ಆ ವಿಷಯನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ, ಹಾಗೂ ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ಇದನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರೆಯಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾಸ್ತು, ವಾರ ಭವಿಷ್ಯ, ಹಲವಾರು ಕಾರ್ಯಕ್ರಮಗಳನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡಿ, ದೇವರ ನಾಮಸ್ಮರಣೆಯೂ ಆಗತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ನಮ್ಮ ಸ್ಟುಡಿಯೋಗೆ ಕರೆಸಿ ನೇರ ಪ್ರಸಾರದಲ್ಲಿ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ. ಅಲ್ಲದೆ ಇನ್ನು 10ರಿಂದ 12 ವೀಕ್ಷಕರಿಗೆ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವೀಕ್ಷಕರೇ ನೋಡಿ, ಇವತ್ತಿನ ಟಾಪಿಕ್ 999. ಡೇಟಲ್ಲೂ 9 ಇದೆ, ತಿಂಗಳದಲ್ಲೂ 9 ಇದೆ, ಸೆಪ್ಟೆಂಬರು, ಮತ್ತೆ ಇಸ್ವಿಯನ್ನ 2025, 2025, ಅದನ್ನ ನಾವು 2 2 5 ಕೂಡಿಸಿದಾಗ 9 ಬರುತ್ತೆ. 9 9 9ರ ಮ್ಯಾಜಿಕ್ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಈ ಪೋರ್ಟಲ್. ಸೊ ಹಾಗಾಗಿ ಇದರ ರಹಸ್ಯವನ್ನ ಹೇಳ್ತೀನಿ ವೀಕ್ಷಕರೇ. ನೋಡಿ, ಇಂಥ ದಿನಾಂಕಗಳಿಗೆ ನಾವು ಕಾದು ಕಾದು ರೆಮಿಡಿಯನ್ನ ಮಾಡ್ಕೋಬೇಕಾಗತ್ತೆ.
ಆದರೆ ನಾನೊಂದು ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ. ಇದನ್ನ ಮನೆಯಲ್ಲಿ ಇಟ್ಕೊಂಡ್ಬಿಟ್ರೆ ನಿಮಗೆ ಸದಾ ಅದೃಷ್ಟ ನಿಮ್ಮ ಜೊತೆಗಿರುತ್ತೆ. ಜೇಬಿನಲ್ಲಿ, ನಿಮ್ಮ ಬ್ಯಾಂಕ್ ಅಕೌಂಟಿನಲ್ಲಿ ಸದಾ ಕಂತೆ ಕಂತೆ ಹಣ ತುಂಬಿರುತ್ತೆ. ಹಣ ಕೆಲವೊಬ್ಬರದ್ದು ಕಂಪ್ಲೇಂಟ್ ಇರುತ್ತೆ, ಗುರುಜಿ ಹಣ ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ, ಗೊತ್ತಿಲ್ಲ, ಹಣನೇ ನಿಲ್ತಾ ಇಲ್ಲ, ಸಾಲನೇ ತೀರ್ತಾ ಇಲ್ಲ, ಮನೆ ಕಟ್ಟಕ್ಕಾಗ್ತಾ ಇಲ್ಲ, ವಾಹನ ಕೊಂಡ್ಕೊಳಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ದಾಂಪತ್ಯದಲ್ಲಿ ಬಿರುಕಿದೆ, ಮದ್ವೆ ಸೆಟ್ ಆಗ್ತಾ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಏನೇ ಇರ್ಲಿ ಇದಕ್ಕೆ ರಾಮಬಾಣದಂತ ಒಂದು ವಸ್ತು ತೋರಿಸ್ತೀನಿ ವೀಕ್ಷಕರೇ. ತೋರಿಸ್ಬಿಟ್ಟ ರೆಮಿಡಿ ಹೇಳ್ತೀನಿ ನೋಡಿ. ಇದು ನೋಡಿ, ಇವತ್ತು 9 9 9 ಕಾಂಬಿನೇಷನ್ ಬರ್ತಾ ಇದೆ. ಡೇಟ್ 9, ತಿಂಗಳು 9, 2025, ಅದನ್ನೆಲ್ಲ ಸೇರಿಸಿದ್ರೆ 9 ನಂಬರ್ ಬರ್ತಾ ಇದೆ. ಈ ತರದ ಅದೃಷ್ಟ ನಿಮ್ಮ ಮನೆಯಲ್ಲಿ ಪ್ರತಿ ಕ್ಷಣ ಪ್ರತಿದಿನ ಇರಬೇಕು ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ವೀಕ್ಷಕರೇ. ಇದು ಸಾಮಾನ್ಯವಾದದ್ದಲ್ಲ, ಅದೃಷ್ಟವಂತರ ಮನೆಗೆ ಮಾತ್ರ ಬರುತ್ತೆ. ಯಾಕೆಂದ್ರೆ ನನ್ನ ಹತ್ರ ನನಗೆ ಲಕ್ಷ ಲಕ್ಷ ಹಣ ಇದೆ ಅಂದ್ರೂ ಕೂಡ ಇದು ಬರೋದಿಲ್ಲ. ಯಾಕೆಂದ್ರೆ ಇದರ ಒಂದು ದೇವಿಯ ಆಜ್ಞೆ ಆಗ್ಬೇಕು, ದೇವಿಯ ಒಂದು ಕೃಪೆ ಇರಬೇಕು. ಇದು ಸಾಮಾನ್ಯವಾದಂತಹ ಮರದಲ್ಲಿ ಮಾಡಿದ್ದಲ್ಲ, ವಿಶೇಷವಾಗಿ ದೈವಿ ವೃಕ್ಷದಲ್ಲಿ ಮಾಡಿರ್ತಾರೆ. ಅದರ ಜೊತೆಗೆ ಇದು ಮನುಷ್ಯರು ನಿರ್ಮಾಣ ಮಾಡಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆಗಿದ್ದು. ನೋಡಿ, ಇದರಲ್ಲಿರುವ ರಹಸ್ಯ ತ್ರಿಕೋನಗಳು ನಿಮ್ಮನ್ನ ಸಾಲದಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ, ಸೋಲಿನಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ, ಸಂತಾನ ಪ್ರಾಪ್ತಿ ಆಗೋ ತರ ಮಾಡುತ್ತೆ, ಮಕ್ಕಳು ಮಾತು ಕೇಳೋ ತರ ಮಾಡುತ್ತೆ, ವಾಹನ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ಒಂದ ಎರಡ ಕೇಳಿದ್ದನ್ನ ಕರುಣಿಸುತ್ತೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಕೊಳ್ಳಿ ಮನೆಗೆ. ಸಾಲ ಒಂದ್ಸಲ ತೀರ್ತು ಅಂದ್ರೆ ಜನ್ಮ ಪರ್ಯಂತ ನೀವು ಸಾಲ ಮಾಡೋ ಅವಶ್ಯಕತೆ ಇರೋದಿಲ್ಲ, ಇನ್ನೊಬ್ರ ಮುಂದೆ ಕೈ ಚಾಚೋದಿಲ್ಲ. ಅಷ್ಟು ನಿಮಗೆ ಆರ್ಥಿಕವಾಗಿ ಸದೃಢತೆಯನ್ನ ಒಂದು ಆಶೀರ್ವಾದವನ್ನು ಕೊಡುವಂತಹ ವಸ್ತು ಮೀಡಿಯಾ ನೆಟ್ವರ್ಕ್ ಅಲ್ಲಿ ಲಭ್ಯ ಇದೆ. ಕೇವಲ ಕೆಲವೇ ಕೆಲವು ಪೀಸ್ಗಳಿದೆ. ಹಾಗಾಗಿ ಅದೃಷ್ಟವಂತರು ಬೇಗ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಬರುತ್ತೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಇದು ಅಧಿಕೃತ ನಂಬರ್. ಗುರುಜಿ live ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನಮ್ಮನೆಗೂ ಕಳಿಸ್ಕೊಡಿ, ನಮಗೂ ಭಾಗ್ಯೋದಯ ಆಗ್ಬೇಕು, ನಾವು ಕೂಡ ಸಾಲ ತೀರಿಸ್ಬೇಕು, ಒಳ್ಳೇದಾಗ್ಬೇಕು, ಈ ರೀತಿಯ ನಿಟ್ಟಿನಲ್ಲಿ ಬುಕ್ ಮಾಡ್ಕೋಬೇಕು ಅಂತ ಹೇಳಿ ಈ ನಂಬರ್ಗೆ ಮೆಸೇಜ್ ಮಾಡಿ. ಇದು ವಾಟ್ಸಪ್ ನಂಬರ್, ಇದಕ್ಕೆ ಕರೆ ಸೌಕರ್ಯ ಇರೋದಿಲ್ಲ, ಕಾಲ್ ಮಾಡಬೇಡಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ ನಮಗೆ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಈ ನಂಬರ್ನಿಂದ ನಿಮಗೆ ಕನ್ಫರ್ಮೇಶನ್ ಮೆಸೇಜ್ ಬರುತ್ತೆ. ಆಮೇಲೆ ಸ್ಕ್ಯಾನರ್ ಕಳಿಸ್ಕೊಡ್ತಾರೆ, ಪೇಮೆಂಟ್ ಮಾಡ್ಕೊಳ್ಳಿ. ಪೇಮೆಂಟ್ ಮಾಡಿದ ನಂತರ ನೀವು ನಿಮ್ಮ ಮೆಸೇಜ್ಗೆ ಕನ್ಫರ್ಮೇಶನ್ ಪೇಮೆಂಟ್ ಆಗಿದೆ ಅಂತ ಹೇಳಿ 3ರಿಂದ 7 ದಿವಸದ ನಂತರ ಪೇಮೆಂಟ್ ಕನ್ಫರ್ಮೇಶನ್ ಮೆಸೇಜ್ ಬರುತ್ತೆ. ಪೇಮೆಂಟ್ ಕನ್ಫರ್ಮೇಶನ್ ಮೆಸೇಜ್ ಬಂದ ನಂತರ 30ರಿಂದ 45 ದಿವಸ, 50 ದಿವಸಕ್ಕೆ ಶ್ರೀಚಕ್ರ ಯಂತ್ರ ಮನೆಗೆ ಬರುತ್ತೆ. ಈ ಶ್ರೀಚಕ್ರ ಯಂತ್ರ ಬುಕ್ ಮಾಡಿಕೊಂಡು ಕೆಲವರು ಬಾಳಿನಲ್ಲಿ ಹೇಗೆ ಒಂದು ಚಮತ್ಕಾರ ನಡೀತಾ ಇದೆ ಅಂದ್ರೆ, ಗುರುಜಿ ಇದನ್ನ ಬುಕ್ ಮಾಡ್ಕೊಂಡ್ವಿ, ನಮಗೆ ಮನೆಗೆ ಬರೋದಕ್ಕೆ 30ರಿಂದ 40 ದಿವಸ ಟೈಮ್ ಬೇಕಾಗತ್ತಲ್ಲ, ಆ ಸಮಯದಲ್ಲೇನೆ ನಮಗೆ ಸಮಸ್ಯೆಗಳ ಬಗೆಹರಿಯೋದಕ್ಕೆ ಶುರುವಾಗಿದೆ. ಇನ್ನು ಶ್ರೀಚಕ್ರ ತಂದು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಿರೋರು ಸಾಕಷ್ಟು ಜನ ಕಾಲ್ ಮಾಡ್ತಾ ಇದ್ದಾರೆ, ಗುರುಜಿ ಇದು ಮನೆಗೆ ಬಂದ್ಮೇಲೆ ನಮ್ಮ ಮನೆಯಲ್ಲಿ ನೆಮ್ಮದಿ, ಜಗಳ ನಿಂತು ಹೋಯ್ತು, ಸಾಲ ತೀರ್ತಾ ಇದೆ, ಮದುವೆ ಸೆಟ್ ಆಗ್ತಾ ಇದೆ, ಸಂತಾನ ಪ್ರಾಪ್ತಿಗೆ ಗುಡ್ ನ್ಯೂಸ್ ಬರ್ತಾ ಇದೆ. ದಯಮಾಡಿ ಮಿಸ್ ಮಾಡ್ಕೋಬೇಡಿ, ಅಪರೂಪದ ವಸ್ತು ಬಿಟ್ರೆ ಸಿಗೋದಿಲ್ಲ. ದಯಮಾಡಿ ಈಗಲೇ ಬುಕ್ ಮಾಡ್ಕೊಳ್ಳಿ, ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ.
ಬನ್ನಿ, ಇವತ್ತಿನ ರೆಮಿಡಿಯನ್ನ ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. 999ರ ಮ್ಯಾಜಿಕ್. ಇವತ್ತು ಡೇಟು 9, ತಿಂಗಳನ್ನು 9, 2025 ಸೇರಿಸಿದ್ರೆ ಬರುವಂಥದ್ದು 9. ಇಂತಹ ಪವರ್ಫುಲ್ 9 ವೈಬ್ರೇಷನ್ ಇರುವಾಗ ಇದನ್ನ ನಾವು ಯೂಸ್ ಮಾಡ್ಕೋಬೇಕು. ಇನ್ನು ಮೇನ್ ಕ್ವಶನ್ ಏನ್ ಬರುತ್ತೆ ಅಂದ್ರೆ, ಗುರೂಜಿ ಈ ವಿಡಿಯೋವನ್ನ ನಾವು 9ನೇ ತಾರೀಕು ಆದ ನಂತರ ನೋಡಿರ್ತೀವಿ, ಅವಾಗ ಏನ್ ಮಾಡ್ಕೋಬೇಕು ಅಂದ್ರೆ ಸೇಮ್ ರೆಮಿಡಿ ಫಾಲೋ ಮಾಡಿ, ಬಟ್ ಮನಸ್ಸಿನಲ್ಲಿ 9 9 9 9 9 2025 ಎರಡು ಸಲ ಹೇಳ್ಕೊಂಡ್ಬಿಟ್ಟು ನಿಮ್ಮ ಒಂದು ರೆಮಿಡಿಯನ್ನ ಫಾಲೋ ಮಾಡ್ಕೊಳ್ಳಿ. ಸೇಮ್ ಎನರ್ಜಿ, ಇವತ್ತಿನ ಎನರ್ಜಿನೇ ಅವತ್ತಿಗೂ ಫಾಲೋ ಆಗುತ್ತೆ. ಏನ್ ಮಾಡ್ಬೇಕು, ಇದಕ್ಕೆ ಬೇಕಾಗಿರುವಂತದ್ದು ಒಂದು ವೈಟ್ ಪೇಪರ್ ಮಾತ್ರ. ವೈಟ್ ಪೇಪರ್ ತಗೊಳ್ಳಿ, ಬಿಳಿ ಬಣ್ಣದ ಹಾಳೆ ತಗೋಬೇಕು. ಬಿಳಿ ಬಣ್ಣದ ಪೇಪರ್ ಲೈನ್ಸ್ ಇರಬಾರ್ದು. ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ, ಎನಿ ಟೈಮ್, ದಿನದ ಯಾವುದೇ ಸಮಯ, ಇವತ್ತು ಈ ವಿಡಿಯೋ ನೋಡಿದ ಮೇಲೆ ಮಾಡಿ, ಮಲಗೋಕ್ಕಿಂತ ಮುಂಚೆ ಮಾಡಿ, ಯಾವಾಗಾದ್ರೂ ಮಾಡಿ, ಯಾವ ಸಮಯದಲ್ಲಾದ್ರೂ ಮಾಡಿ. ಅಕಸ್ಮಾತ್ ನಾಳೆ ಮಾಡ್ತೀನಿ ಅಂತೀರಾ, ನಾಳೆನೂ ಮಾಡ್ಬೋದು, ನಾಡಿದ್ದು ಮಾಡ್ಬೋದು, ಯಾವ ದಿವಸವಾದ್ರೂ ಮಾಡ್ಬೋದು. ಬಟ್ ಅಕಸ್ಮಾತ್ ಇವತ್ತು ಮಾಡಿದ್ರೆ ಬಹಳ ವೈಬ್ರೇಷನ್ ಇರುತ್ತೆ. 9 9 9 ಕಾಂಬಿನೇಷನ್ ಬಂದಿದೆ. ಇಲ್ಲ ಗುರುಗಳೇ, ನಾವು ವಿಡಿಯೋ ಲೇಟ್ ಆಗಿ ನೋಡಿದ್ವಿ ಅಂತಂದ್ರೂ ಮನಸ್ಸಿನಲ್ಲಿ 9 9 9 ಅಂತ ನೆನೆಸ್ಕೊಂಡು 9/9/2025 ಅಂತ ಡೇಟ್ ಹೇಳ್ಕೊಂಡು ಬರೀರಿ, ಅಷ್ಟೇ ಈಕ್ವಲ್ ಆಗಿ ಎನರ್ಜಿ ಇರುತ್ತೆ. ಏನ್ ಮಾಡ್ಬೇಕು, ಒಂದು ಬಿಳಿಯ ಬಣ್ಣದ ಹಾಳೆ ತಗೊಳ್ಳಿ. ಹಾಳೆ ತಗೊಂಡ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು, ಸ್ನಾನ ಮಾಡ್ಬೇಕಂತಿಲ್ಲ, ಕೈಕಾಲು ಮುಖ ತೊಳ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂತ್ಕೊಳ್ಳಿ. ಮನೆಯಲ್ಲಿ ಹಾಲಲ್ಲಿ ಕೂತ್ಕೋಬಹುದು, ಚೇರು, ಟೇಬಲ್ಲು, ಸೋಫಾ, ನೆಲ ನೀವು ಅಥವಾ ಬೆಡ್ ಮೇಲೆ ಕೂತ್ಕೊಂಡ್ರು ಸರಿ, ಹೆಂಗಾದ್ರೂ ಸರಿ. ಅಕಸ್ಮಾತ್ ನೀವು ಚೇರ್ ಮೇಲೆ ಕೂತ್ಕೋತೀನಿ ಅಂತಂದ್ರೆ ಟೇಬಲ್ ಮೇಲೆ, ಸೋಫಾ ಮೇಲೆ ಕೂತ್ಕೋತೀನಿ ಅಂದ್ರೂ ಸರಿ, ಟೇಬಲ್ ಮೇಲೆ ಇಟ್ಕೊಂಡು ಬರೀತೀನಿ ಅಂದ್ರೂ ಸರಿ, ಅಥವಾ ನೆಲದ ಮೇಲೆ ಕೂತ್ಕೋತೀನಿ ಅಂದ್ರೆ ಒಂದು ಚಾಪೆ, ಮಣೆ, ಮ್ಯಾಟು ಹಾಕೊಳ್ಳಿ. ಡೈರೆಕ್ಟ್ ಆಗಿ ನೆಲದ ಮೇಲೆ ಕೂತ್ಕೊಳ್ಳೋದು ಬೇಡ, ಯೋಗ ಮ್ಯಾಟ್ ಆದ್ರೂ ಹಾಕೊಳ್ಳಿ. ಹಾಕೊಂಡ್ಬಿಟ್ಟು ಹಸಿರು ಬಣ್ಣದ ಪೆನ್ನನ್ನ ತಗೋಬೇಕು. ಯಾವುದು? ಹಸಿರು ಕಲರ್ ಬಣ್ಣ ಶುಕ್ರ ಗ್ರಹವನ್ನ ಪ್ರತಿನಿಧಿಸುತ್ತೆ ಹಸಿರು. ನೋಡಿ, ಈಗ ನೀವು ಈ ಸಿಗ್ನಲ್ ಅಲ್ಲಿ ನಿಂತಾಗ, ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಗ್ರೀನ್ ಕಲರ್ ಲೈಟ್ ಬಂದ ತಕ್ಷಣ ಎಲ್ಲ ವಾಹನಗಳು ಹೋಗೋದಕ್ಕೆ ಶುರು ಮಾಡುತ್ತೆ. ಅಂದರೆ ಹಸಿರು ಬಣ್ಣ ಇಲ್ಲಿ ನಾವೇನ್ ಅನ್ಕೋಬೇಕು ಅಂದ್ರೆ, ಈ ಒಂದು ವಿಷನ್ನ ಬರೀತೀನಿ, ಅದು ಮೂವ್ ಆಗ್ಬೇಕು ಪಟ್ ಅಂತ, ಅರ್ಧಕ್ಕೆ ನಿಂತ ಕೆಲಸ ಆಗ್ಬೇಕು, ಯಾವ ಅಡೆತಡೆ ಬ್ಲಾಕೇಜ್ ಇದೆ ಅದು ತೊಡೆದು ಹೋಗ್ಬೇಕು. ಹಾಗೆ ಹಸಿರು ಬಣ್ಣದ ಪೆನ್ನನ್ನು ತಗೊಂಡು ಮೇಲ್ಗಡೆ ಕನ್ನಡದಲ್ಲಿ ಶ್ರೀಂ ಅಂತ ಬರಿಬೇಕು. ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ಶ್ರೀಂ ಅಂತ ಬರಿಬೇಕು. ಶ್ರೀಂ ಶ್ರೀಂ ಅಂತ ಬರೆದು ಕೆಳಗಡೆ 9 ವಿಶು ಬರಿಬೇಕು. 1 2 3 4 5 6 7 8 9. ಈ 9 ವಿಶು ಟಾಪ್ ಫಸ್ಟ್ ವಿಶ್ ಏನಾಗಿರ್ಬೇಕು, ಅತಿ ನಿಮಗೆ ಯಾವ ಕೆಲಸ ಅರ್ಜೆಂಟ್ ಆಗಿ ಆಗಬೇಕು ಅದನ್ನು ಬರಿಬೇಕು, ಫಸ್ಟ್ ಪ್ರಯಾರಿಟಿ.
ಉದಾಹರಣೆಗೆ ಒಬ್ಬರಿಗೆ ಕೆಲಸ ಸಿಗಬೇಕು ಅಂತಂದ್ರೆ ಕೆಲಸನೂ ಸಿಗಬೇಕು, ಮದುವೆನೂ ಸೆಟ್ ಆಗಬೇಕು, ಸಾಲನೂ ಸಿಗಬೇಕು ಅಂತ ಇಟ್ಕೊಳ್ಳಿ. ಇಲ್ಲಿ ಪ್ರಯಾರಿಟಿ ನೋಡಿ ಹೆಂಗಿರುತ್ತೆ ಅಂದ್ರೆ, ಫಸ್ಟಿಗೆ ಅವ್ರಿಗೆ ಕೆಲಸ ಸಿಕ್ಕರೆ ತಾನೇ ನೆಕ್ಸ್ಟ್ ಮದುವೆ ಸೆಟ್ ಆಗುತ್ತೆ. ಕೆಲಸ ಸಿಕ್ಕ ಮೇಲೇನೆ ಅವ್ರಿಗೆ ಸ್ಯಾಲ್ರಿ ಮೇಲೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಹಾಗಾಗಿ ಫಸ್ಟಿಗೆನೆ ಲೋನ್ ಅಂತ ಬರಿಬಾರ್ದು, ಮದುವೆ ಆಮೇಲೆ ಕೆಲಸ ಬರಿಬಾರ್ದು. ಪ್ರಯಾರಿಟಿ ಯಾವುದು? ನಿಮಗೆ ಯಾವ ಕೆಲಸ ಫಸ್ಟ್ ಆಗಬೇಕು, ಯಾವ ಕೆಲಸ ಸೆಕೆಂಡಿಗೆ ಆಗಬೇಕು, ಯಾವ ಕೆಲಸ 3 4, ಈ ತರ ನೀವು ಆರ್ಡರ್ ವೈಸ್ ಬರಿತಾ ಬನ್ನಿ. ಒಬ್ಬರಿಗೆ ಒಂದೇ ಚೀಟಿ. ಈ ಚೀಟಿಯಲ್ಲಿ ನಿಮ್ಮ ಮನೆ ಸದಸ್ಯರ ವಿಶ್ ಬರಿಬಾರ್ದು, ನಿಮ್ದು ಮಾತ್ರ. ಅವ್ರ ವಿಶ್ ಅವರೇ ವೈಟ್ ಪೇಪರ್ ತಗೊಳ್ಳಿ, ಒಂದ್ ಮೇಲ್ಗಡೆ ಶ್ರೀಮಂತ ಬರ್ದ್ಬಿಟ್ಟು 1 2 3 4 9 ವಿಶ್ ಬರಿಬಹುದು. ಬರೆದ ಮೇಲೆ ಈ ಚೀಟಿಯನ್ನ ಚಿಕ್ಕದಾಗಿ ಮಡಚಬೇಕು. ಅದನ್ನು ಮಡಚೋದಕ್ಕಿಂತ ಮುಂಚಿತವಾಗಿ ಆ ಚೀಟಿಯಲ್ಲಿ ಒಂದು ಸ್ವಲ್ಪ ಚಕ್ಕೆ ಪುಡಿ ಅಂತ ಬರುತ್ತೆ, ಸಿನೆಮನ್ ಸ್ಟಿಕ್ ಅಂತ ಹೇಳ್ತಾರೆ. ಅಡಿಗೆ ಮನೆ ಮಸಾಲೆ ಡಬ್ಬಿಯಲ್ಲಿ ಈ ಪಲಾವ್ಗೆ ಗಿಲಾವ್ಗೆ ಹಾಕೋದಕ್ಕೆ ಚಕ್ಕೆ ಅಂತ ಇರುತ್ತೆ. ನಾನು ಪದೇ ಪದೇ ಲೈವ್ ಅಲ್ಲಿ ತೋರಿಸ್ತಾ ಇರ್ತೀನಿ ಚಕ್ಕೆ ಚಕ್ಕೆ ಅಂತ ಹೇಳಿ. ಆ ಚಕ್ಕೆ ಪುಡಿಯನ್ನ ಒಂದ್ ಸ್ವಲ್ಪ ಪೇಪರ್ ಮೇಲೆ ಹಾಕಿ, ಸಾಧ್ಯ ಆದ್ರೆ ಸಿಕ್ಕರೆ ನೋಡಿ, ಈ ಭೀಮಸೇನಿ ಕರ್ಪೂರ ಅಂತ ಸಿಗುತ್ತೆ ನೋಡಿ, ಈ ತರ ಬಾಟ್ಲಲ್ಲಿ ಸಿಗುತ್ತೆ ಭೀಮಸೇನಿ ಕರ್ಪೂರ ಅಂತ. ಸಾಧಾರಣ ಕೆಮಿಕಲ್ ಕರ್ಪೂರ ಇದಕ್ಕೆ ವರ್ಕ್ ಆಗೋದಿಲ್ಲ. ಈ ರೀತಿಯಾಗಿ ದೊಡ್ಡ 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 ಇದ್ರದ್ದು ತುಂಡುಗಳಿರುತ್ತೆ, ಟ್ರಾನ್ಸ್ಪರೆಂಟ್. ಭೀಮಸೇನಿ ಕರ್ಪೂರ ಅಂತ ಹೇಳ್ತಾರೆ, ಪಚ್ಚ ಕರ್ಪೂರ ಅಂತಾನೂ ಹೇಳ್ತಾರೆ. ಈ ಭೀಮಸೇನಿ ಕರ್ಪೂರವನ್ನ ಸ್ವಲ್ಪ ಪುಡಿ ಮಾಡಿ ಅದರ ಪೌಡರನ್ನ ನೋಡಿ, ಭೀಮಸೇನಿ ಕರ್ಪೂರ ಈ ರೀತಿಯಾಗಿರುತ್ತೆ. ಕೆಮಿಕಲ್ ಕರ್ಪೂರ ಇಲ್ಲ, ಪ್ಯೂರ್ ಕರ್ಪೂರ, ಇದರಲ್ಲಿ ಯಾವುದು ಕೆಮಿಕಲ್ ಮಿಕ್ಸ್ ಇರಲ್ಲ. ಪಚ್ಚ ಕರ್ಪೂರ, ಭೀಮಸೇನಿ ಕರ್ಪೂರ ಅಂತ ಕೇಳಿ ಅಂಗಡಿಯಲ್ಲಿ ಸಿಗುತ್ತೆ. ಒಂದು ಸ್ವಲ್ಪ ಚಕ್ಕೆ ಪುಡಿ ಪೇಪರನ್ನ ಮಡಚಬೇಕಾದ್ರೆ ನೀವು ವಿಶನ್ನ ಇಲ್ಲಿ ಬರ್ದಿದ್ದೀರಿ ಅನ್ಕೊಳ್ಳಿ, 9 ವಿಶು, ಅದ್ರ ಮೇಲೆ ಚಕ್ಕೆ ಪುಡಿ ಉದುರಿಸಿ ಸ್ವಲ್ಪ ಘಮ್ ಅಂತ ಸುವಾಸನೆ ಬರುವಂತ ಭೀಮಸೇನಿ ಕರ್ಪೂರದ ಪುಡಿಯನ್ನ ಉದುರಿಸ್ಬಿಟ್ಟು ಆ ಪೇಪರನ್ನ, ಆ ಎಲ್ಲ ಪುಡಿಯನ್ನ ಸಮಾನಾಂತರವಾಗಿ 9 ವಿಶ್ಗೂ ಸವರ್ಬೇಕು. ಎಲ್ಲ ವಿಶ್ ಮೇಲೇನು ಚಕ್ಕೆ ಪುಡಿ, ಭೀಮಸೇನಿ ಕರ್ಪೂರದ ಪುಡಿ ಸವರ್ಬೇಕು ಈ ರೀತಿ. ಇಲ್ಲ ಗುರುಗಳೇ, ನಮಗೆ ಭೀಮಸೇನಿ ಕರ್ಪೂರ ಪುಡಿ ಸಿಗ್ಲಿಲ್ಲ ಅಂದ್ರೆ ಮನೆಯಲ್ಲಿರುವಂತಹ ಬಿಲ್ಲೆ ಕರ್ಪೂರ, ಕೆಮಿಕಲ್ ಕರ್ಪೂರದ ತುಂಡೇನಿರುತ್ತೆ ಅದನ್ನು ಕೂಡ ಇದ್ರ ಮೇಲೆ ಉದುರಿಸ್ಬೋದು. ಚಕ್ಕೆ ಪುಡಿ, ಭೀಮಸೇನಿ ಕರ್ಪೂರದ ಪುಡಿಯನ್ನ ನೀವು ಬರೆದಂತ ವಿಶ್ ಮೇಲೆ ಸವರಿ ಪೇಪರನ್ನ ಮಡಚ್ಕೊಳ್ಳಿ. ಪೇಪರನ್ನ ನೀಟಾಗಿ ಈ ರೀತಿಯಾಗಿ ಮಡಚಿ.
ಮಡಚಿ ನೀವು ನಿಮ್ಮ ಬೆಡ್ರೂಮಿನಲ್ಲಿ, ಕಬರ್ಡಿನಲ್ಲಿ, ಕಪಾಟಿನಲ್ಲಿ ಬಟ್ಟೆಯನ್ನು ಇಡ್ತೀರಲ್ಲ, ಅದ್ರ ಕೆಳಗಡೆ ಬಚ್ಚಿಟ್ಟು ಬಿಡಿ. ಅದನ್ನ ನೋಡೋದೇ ಬೇಡ, ಅದ್ರ ಕಡೆ ನಾವು ಗಮನ ಕೊಡೋದು ಬೇಡ. ಅದರಲ್ಲಿ ಬರ್ದಿರ್ತೀರ ನಿಮ್ ವಿಶ್, ಮದುವೆ ಸೆಟ್ ಆಗ್ಬೇಕು, ಸಾಲ ತೀರ್ಬೇಕು, ಮನೆ ಕಟ್ಟಬೇಕು, ಮಕ್ಕಳ ಮಾತು ಕೇಳಬೇಕು, ಗಂಡ ನನ್ನ ಮಾತು ಕೇಳಬೇಕು, ಏನ್ ವಿಷಯ ಇದೆ ಎಲ್ಲ ಬರ್ದಿರ್ತೀರ. ಕಬರ್ಡ್, ಬಟ್ಟೆ ಕಬರ್ಡಲ್ಲಿ ಬಚ್ಚಿಟ್ಬಿಡಿ, ಯಾರಿಗೂ ಕಾಣಬಾರ್ದು, ಯಾರು ನೋಡಬಾರ್ದು ಅಂತ ಗುಪ್ತ ಸ್ಥಳದಲ್ಲಿ ಇಟ್ಬಿಡಿ. ಇದನ್ನ ಸರಿಸುಮಾರು 9 ತಿಂಗಳು 9 ದಿನ ಬಚ್ಚಿಡಬೇಕು. ಎಷ್ಟು? 9 ತಿಂಗಳು 9 ದಿನ. ನೀವು ಸೆಪ್ಟೆಂಬರಲ್ಲಿ ಬಚ್ಚಿಟ್ರಿ ಅಂತ ಇಟ್ಕೊಳ್ಳಿ. October, November, December, January, February, March, April, May, June. ಮುಂದಿನ ವರ್ಷ ಜೂನ್ವರೆಗೂ ಬಚ್ಚಿಡಬೇಕು. ಜೂನ್ ತಿಂಗಳು ಅದರಲ್ಲಿ 9 ದಿವಸ ಕರೆಕ್ಟಾಗಿ ಕೌಂಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಗೆ ಜನರಲ್ ಲೆಕ್ಕ ಕೊಡ್ತಾ ಇದ್ದೀನಿ. 9 ತಿಂಗಳು 9 ದಿನ ಬಚ್ಚಿಟ್ಟು ತದನಂತರ ಆ ಚೀಟಿಯನ್ನು ಹೊರಗೆ ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ಯಾವುದಾದ್ರೂ ಮರದ ಕೆಳಗೆ ಹಾಕಿಬಿಟ್ರೆ ಆಯ್ತು. ಅದರಲ್ಲಿ ಸರಿಸುಮಾರು ವಿಷಯಗಳು ಕಂಪ್ಲೀಟ್ ಆಗ್ತಾ ಬರ್ತಾ ಇರುತ್ತೆ. ಪರೀಕ್ಷೆ ಮಾಡಿ ಗುಡ್ ನ್ಯೂಸ್ ಅನ್ನ ಕೊಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಇದೇ ರೀತಿಯ ಚಮತ್ಕಾರ ಪ್ರತಿ ಕ್ಷಣ ಪ್ರತಿಗಳಿಗೆ ನಿಮ್ಮ ಬಾಳಿನಲ್ಲಿ ಇರಬೇಕು. ಸಾಲ ಅನ್ನೋದು ನಿಮ್ಮ ಜೀವನದಲ್ಲಿ ಇರಬಾರ್ದು. ಸಾಲ ಬೇರ್ ಸಮೇತ ಕಿತ್ತು ಹೋಗ್ಬೇಕು, ಇನ್ನೊಬ್ಬರ ಮುಂದೆ ಕೈ ಚಾಚಬಾರ್ದು, ಸೋಲು ಅನ್ನೋದಿರಬಾರ್ದು. ನೀವು ಕೈ ಹಾಕಿದ ಎಲ್ಲಾ ಕೆಲಸದಲ್ಲಿ ಜಯ ಇರಬೇಕು, ಸಂತಾನ ಪ್ರಾಪ್ತಿ ಆಗ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ನಡಿಬೇಕು, ಸೈಟ್ ತಗೋಬೇಕು, ವಾಹನ ಕೊಂಡ್ಕೋಬೇಕು, ಮನೆ ಕಟ್ಟಬೇಕು, ಅಷ್ಟೈಶ್ವರ್ಯ ನಿಮ್ಮ ಮನೆಯಲ್ಲಿ ನಲದಾಡಬೇಕು, ಸ್ಥಿರವಾಗಿ ಲಕ್ಷ್ಮೀ ವಾಸ ಇರಬೇಕು, ನೀವು ಗೆಲ್ಲಬೇಕು. ನಿಮ್ಮ ಕಾರ್ಯ, ಕೆಲಸ, ವ್ಯಾಪಾರ, ವ್ಯವಹಾರ ಪ್ರತಿದಿನ ಕ್ಷಣಕ್ಕೆ ಬೆಳೀತಾ ಹೋಗ್ಬೇಕು, ಮನೆಯಲ್ಲಿ ವಾಸ್ತು ಚೆನ್ನಾಗಿರ್ಬೇಕು, ಎಲ್ಲ ಇರಬೇಕು ಅಂತಂದ್ರೆ ಎಲ್ಲ ಮನೆಯ ಸದಸ್ಯರ ಕೈಯಲ್ಲಿ ಸಾಕಷ್ಟು ಹಣ ಇಟ್ಕೊಂಡು ಜೀವನ ಮಾಡಬೇಕು, ಜೇಬಲ್ಲಿ ಹಣ ಇರಬೇಕು, ನೆಮ್ಮದಿ ಇರಬೇಕು, ಆರೋಗ್ಯ ಇರಬೇಕು ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ತುಂಬಾ ಲಿಮಿಟೆಡ್ ಪೀಸ್ಗಳಿದೆ, ಸಿದ್ಧಿ ಮಾಡಿ ಕಳಿಸ್ತೀವಿ ನಿಮ್ಮ ಹೆಸರಲ್ಲಿ. ಇದನ್ನ ಬುಕ್ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡಬಹುದು. ಈಗಲೇ ಬುಕ್ ಮಾಡ್ಕೊಳ್ಳಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತುಂಬಾ ಪವರ್ಫುಲ್. ಮನೆಗೆ ಬಂದ್ರೆ ಒಳ್ಳೆ ಕೆಲಸಗಳಾಗಕ್ ಶುರುವಾಗತ್ತೆ, ಅದೃಷ್ಟವೇ ಬದಲಾಗತ್ತೆ. ಒಂದು ವರ್ಷದಲ್ಲಿ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ ಜೀವನ. ಇದನ್ನ ಮನೆಗೆ ತರಿಸ್ಬೇಕು ಅಂತಂದ್ರೆ ಇನ್ನೂ ಒಂದು ಸಲ ನಂಬರ್ನ ಕೊಡ್ತೀನಿ ವೀಕ್ಷಕರೇ. ಈ ಅಧಿಕೃತವಾದಂತಹ ನಂಬರಿಗೆ ರಿಕ್ವೆಸ್ಟ್ ಹಾಕಿ ಈಗಲೇ. ಗುರುಗಳು LIVE ಅಲ್ಲಿ ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ರಿಕ್ವೆಸ್ಟ್ ಮೆಸೇಜ್ ಹಾಕಿ, ಕರೆ ಮಾಡೋದು ಬೇಡ. ವಾಟ್ಸಪ್ ಅಲ್ಲಿ ನಂಬರ್ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ನಮ್ಮ ತಂಡ ಇದನ್ನ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಮನೆಗೆ ಸಿದ್ಧಿ ಮಾಡಿ 30ರಿಂದ 50 ದಿವಸಗಳ ಒಳಗಡೆ ಮನೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ವೀಕ್ಷಕರೇ, ಇದು ತುಂಬಾ ಇಂಪಾರ್ಟೆಂಟ್ ಆದಂತ ಸಂಚಿಕೆ. ಇದೇ ತರ ನಿಮಗೆ ಯೂಸ್ಫುಲ್ ಆಗಲಿ, ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಅಡುಗೆ ಚಾನಲ್ ಅನ್ನು ನಮ್ಮ ತಂಡ ಶುರು ಮಾಡಿದೆ. ಎಲ್ಲಿದೆ ಗುರುಗಳೇ ಇನ್ನೊಂದು ಹೊಸ ಚಾನಲ್ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾದ ಲ್ಯಾಂಡಿಂಗ್ ಪೇಜ್ಗೆ ಬಂದ್ರೆ ಸ್ಮಿತಾಸ್ ಕಿಚನ್ ಅಂತ ಕಾಣಿಸುತ್ತೆ. 6 ಚಾನಲ್ ಇದೆ, ಅದರಲ್ಲಿ ಟಾಪ್ ಅಲ್ಲಿ ಇದೆ. ಅವರ ವಿಶೇಷತೆ ಏನಂದ್ರೆ ಸ್ಮಿತಾಸ್ ಕಿಚನ್ ಅವ್ರದ್ದು ಯಾವುದೇ ರೀತಿಯಾದ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿಯಾಗಿ, ರುಚಿಯಾಗಿ, ಹಿತವಾಗಿ ಅಡುಗೆ ಮಾಡ್ತಾರೆ. ಆ ಚಾನಲ್ನ ಅಡುಗೆ ನೋಡಿ, ನೀವು ಟೇಸ್ಟ್ ಮಾಡಿ, ಇಷ್ಟ ಆದರೆ ಅದನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ವೀಕ್ಷಕರೇ, ನೀವು ದಶಭುಕ್ತಿ ಪ್ರಕಾರ ನನ್ನೊಟ್ಟಿಗೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂದ್ರೆ ನಂಬರ್ ತೋರಿಸ್ತೀನಿ. ನನ್ನ ನಂಬರನ್ನ, ಪರ್ಸನಲ್ ನಂಬರ್ನ ಈಗ ಕೊಡ್ತೀನಿ ನಿಮಗೆ. ಅದೇ ರೀತಿ ನೀವು ನನ್ನನ್ನ ನಿಮ್ಮ ಮನೆಗೆ ವಾಸ್ತು ನಡೆಸೋದಕ್ಕೆ ಕರೆಸ್ಬೋದು. ಹೌದು ಗುರುಗಳೇ, ನಾವು ಮನೆ ಕಟ್ಸಿದೀವಿ, ವಾಸ್ತುದ್ ಯಾಕೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಮನೆ ಕಟ್ಟಿದ ಮೇಲೆನೆ ಡೌನ್ ಫಾಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇಲ್ಲ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ತುಂಬಾ ಕಷ್ಟ ಆಗಿದೆ. ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ವ್ಯಾಪಾರ ವ್ಯವಹಾರದ ಸ್ಥಳದಕ್ಕೆ ಬಂದು ವಾಸ್ತು ನೋಡಿ ನಿಮ್ಮ ಕಣ್ಣು ಮುಂದೆನೆ ಅಲ್ಲಿ ಡಿಫೆಕ್ಟ್ ತೋರಿಸಿ, ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಮಾಡೋದ್ ಬೇಡ, ವಾಸ್ತು ಸಜೆಷನ್ ಕೊಡ್ತೀನಿ. ನೋಡೋದಕ್ಕೆ ಸರಳ ಅನ್ಸಿದ್ರು ಪವರ್ಫುಲ್ ವಿರಳ ವಸ್ತುಗಳನ್ನು ಕೊಟ್ಟು ವಾಸ್ತು ಸರಿ ಮಾಡಿಸ್ ಬರ್ತೀನಿ ನಿಮ್ಮ ಕಣ್ಣು ಮುಂದೆನೆ. ವಾಸ್ತುಗೆ ನನ್ನನ್ನು ಕರೆಸ್ಬೇಕಾ? ನಿಮ್ಮ ಜಾತಕವನ್ನ ದಶಭುಕ್ತಿ ಪ್ರಕಾರ ಪರಿಶೀಲನೆ ಮಾಡಿಸ್ಕೋಬೇಕಾ? ಈಗ ಆಲ್ರೆಡಿ ಲಕ್ಷಾಂತರ ಜನ ದಶಭುಕ್ತಿ ಪ್ರಕಾರ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಒಳ್ಳೆಯ ರೆಮಿಡಿಗಳನ್ನ ತಗೊಂಡು ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ವಾಹನ ಕೊಂಡ್ಕೊಂಡಿದ್ದಾರೆ, ಒಳ್ಳೆಯ ಜೀವನದಲ್ಲಿ ಅಭಿವೃದ್ಧಿಯನ್ನ ಕಂಡಿದ್ದಾರೆ. ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋದಕ್ಕೆ, ವಾಸ್ತುಗೆ ಕರೆಸ್ಕೊಳ್ಳೋದಕ್ಕೆ ನಾನೇ ಬರ್ತೀನಿ. ಈ ನಂಬರ್ಗೆ ನೀವು ಮೆಸೇಜ್ ಮಾಡಿ. ನೋಡಿ, ಶ್ರೀ ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂದ್ರೆ ನನ್ನನ್ನ ನಿಮ್ಮ ಮನೆ ಮತ್ತು ಕಮರ್ಷಿಯಲ್ ವ್ಯಾಪಾರ ಸ್ಥಳಗಳಿಗೆ ವಾಸ್ತು ಕರೆಸಲು ತೋರಿಸ್ಬೇಕೆ? ಹಾಗಾದ್ರೆ ಕೆಳಗಡೆನೆ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ನಾನು ನಿಮ್ಮ ವ್ಯಾಪಾರದ ಸ್ಥಳಗಳಿಗೆ ಮತ್ತು ಮನೆಗೆ ಬಂದು ವಾಸ್ತು ನೋಡ್ತೀನಿ. ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಜಾತಕ ತೋರಿಸೋದಿದ್ರು ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ, ವಾಸ್ತುಗೆ ನನ್ನನ್ನು ಕರಿಬೇಕು ಅಂದ್ರೂ ಕೂಡ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ ಮತ್ತೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಅಂತ ಕಷ್ಟ ಸಾಸಿವೆ ಕಾಳನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ತು ಕೊಡೋದು ಬೇಡ. ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ, ಗೆಲ್ತೀರಾ. ಕಷ್ಟವನ್ನ ಸೋಲಿಸೋಣ, ಮನುಷ್ಯರು ಸೋಲ್ಬಾರ್ದು, ಕಷ್ಟ ಸೋಲ್ಬೇಕು. ಅಡಿಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬರಲಿ, ಬೆಟ್ಟದಂತ ಕಷ್ಟ ಬರಲಿ, ಮಂಜಿನಂತೆ ಹೇಗೆ ಹೊಡೆದೊಳಿಸ್ಬೋದು ನಾನು ತೋರಿಸ್ತೀನಿ. ಉಚಿತ ರೆಮಿಡಿ ಕೊಡ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.